ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಸುಲ್ತಾನ್ಪುರ್ ರೈತರಿಗೆ, ಸುಲ್ತಾನ್ಪುರ್ ರೈತ ಮಕ್ಕಳಿಗೆ, ಸುಲ್ತಾನ್ಪುರ್ ರೈತ ತಾಯಂದಿರಿಗೆ. ಏನು ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಲ್ಲಿ ಇವತ್ತು ಬೋರ್ಡು ಉದ್ಘಾಟನೆ, ಕರ್ನಾಟಕ ರಾಜ್ಯ ರೈತ ಸಂಘ ಏನು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ವಿಚಾರದಲ್ಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಉದ್ಘಾಟನೆ ಮಾಡಿ ಸುಮಾರು ಒಂದು 20-30 ನಮ್ಮ ಹೊಸದಾಗಿ ಯುವಕರು ಕೂಡ ಇವತ್ತ ರೈತರ ಮಕ್ಕಳು ಇವತ್ತು ಶಾಲ್ ದೀಕ್ಷೆಯನ್ನು ಮಾಡಿದರು. ಅದು ಬಹಳ ಸಂತೋಷ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುರೇಶಣ್ಣ ಅವರೇ, ಅದೇ ರೀತಿಯಾಗಿ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಪವಾರ್ ಅವರೇ, ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ರಮೇಶ್ ವಾಲಿ ಅವರೇ, ಈ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ಸಂಜು ಹಾವಣ್ಣವರವರೇ, ಬೀರಪ್ಪ ಆಲಟ್ಟಿ ಅವರೇ, ನಾಗರಾಜ್ ಅವರೇ ಮತ್ತು ಅದೇ ರೀತಿಯಾಗಿ ವಾಸು ಪಂಡ್ರೋಳಿ ಅವರೇ, ಅವರವರನ್ನೇ ಮಗದುಮ್ ಅವರೇ, ಮತ್ತೆ ಇಲ್ಲಿ ಇರ್ತಕ್ಕಂಥ ಸುಮಾರು ಹಳ್ಳಿಗಳಿಂದ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ರೈತ ಬಂಧುಗಳೇ, ಇವತ್ತು ರಾಜ್ಯದಲ್ಲಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಪ್ರತಿಯೊಂದು ಹಳ್ಳಿಯೊಳಗ ಇವತ್ತ ಉದ್ಘಾಟನೆ ಮಾಡಲೇಬೇಕಾಗೈತಿ. ಕಾರಣ ಏನಪ್ಪಾ ಅಂತಂದ್ರ, ಇವತ್ತ ದೇಶದಾಗ ರಾಜ್ಯದಾಗ ನಾವ ಬಹುಸಂಖ್ಯಾತ ರೈತರು ಇದ್ದಾಗೂ ಕೂಡ ನಾವು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು. ಕಾರಣ ಏನಪ್ಪಾ ಅಂತಂದ್ರ, ನಾವ 78 ವರ್ಷ ಆತ್ ಇವತ್ತು ಸ್ವತಂತ್ರ ಸಿಕ್ಕ, ಇಲ್ಲಿವರೆಗೆ ಬೆಳೆದಂತ ಬೆಳೆಗೆ ಯೋಗ್ಯವಾದ ನಮಗೆ ಬೆಲೆ ಸಿಕ್ಕಿಲ್ಲ. ಸಿಕ್ಕಾರು ತಮ್ಮಗೌಡ್ರ? ಅಂದ್ರೆ ನಿಮ್ಮ ಅಜ್ಜಗಳು ಹಿಡ್ಕೊಂಡ್ ಇದ್ರ ಕಾಲದಿಂದ ಬಂದೈತೆ. ಬೆಳೆದಂತ ಬೆಳೆಗೆ ಬೆಲೆ ಸಿಕ್ಕೈತಿ? ಬೆಲೆ ಇಲ್ಲ. ಸರಿಯಾಗಿ ರೈತರಿಗೆ ಸರ್ಕಾರ ಸವಲತ್ತುಗಳು ಏನ್ ಬರ್ಬೇಕಾಗೈತಿ ಅವು ಕೂಡ ಸರಿಯಾಗಿ ಮುಟ್ತಾ ಇಲ್ಲ. ಇವು ಎಲ್ಲಾ ರೀತಿಯಿಂದ ಈ ರೈತ ಕುಲಕ್ಕ ಅನ್ಯಾಯನ್ನ ಇವತ್ತ ಈ 220 ಮಂದಿ ಶಾಸಕರು ಮಾಡತ್ತಾರೋ, ಈ 500 ಮಂದಿ ಸಂಸದರು ಮಾಡತ್ತಾರ. ನಮಗೆಲ್ಲ ಭರವಸೆಯನ್ನು ಕೊಟ್ಟಾರ, ಬಹಳ ಭರವಸೆ ಕೊಟ್ಟಾರ ಚುನಾವಣೆಕ್ಕಿಂತ ಮುಂಚೆ. ನಾವು ಅದನ್ನ ಮಾಡ್ತೀವಿ, ನಿಮ್ ಎಲ್ಲಾ ರೇಟನ್ನು ಡಬಲ್ ಮಾಡ್ತೀವಿ, ಕಬ್ಬಿಗೆ ನಿಮ್ಗೆ ಹಂಗ ಕೊಡಿಸ್ತೀವಿ, ಏನೇನೋ ಸುಳ್ಳು ಹೇಳಿ ಇವತ್ತ ಈ ರಾಜಕಾರಣ ಚುನಾವಣೆಯನ್ನ ಹಿಡಿದು ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದು ತಮ್ಮ ಸ್ವಾರ್ಥಕ್ಕ ಇವತ್ ನೋಡ್ರಿ, ಇವತ್ತು ರಾಜ್ಯದಾಗ ತಮ್ಮ ಸ್ವಾರ್ಥಕ್ಕಾಗಿ ಒಂದು ಸರ್ಕಾರನ ಕೆಡವಿ ತಾವು ಮತ್ತೆ ಅಧಿಕಾರಕ್ಕೆ ಬರೋದಕ್ಕಾಗಿ ಪಾದಯಾತ್ರೆ ಮಾಡ್ತಾರ. ಹೌದು, ಇವತ್ತ ನಮ್ಮ ಸಂಬಂಧ ಬರಗಾಲ ಬಿತ್ತ, ಒಳ್ಳೆ ಪ್ರವಾಹ ಪ್ರಾರಂಭ ಆತ್, ಬೆಳೆ ನಾಶ ಆತ್, ಲಕ್ಷಾಂತರ ಕುಟುಂಬಗಳು ಈ ರಾಜ್ಯದಾಗ ದೇಶದಾಗ ಇವತ್ತೆಲ್ಲ ಬೀದಿಗೆ ಬಂದಾವ. ಪರಿಸ್ಥಿತಿ ಕೆಟ್ಟ ಕುಟುಂಬಗಳು ಸಾಯತ್ತಾವ. ಬಹುಸಂಖ್ಯಾತ ಜನ ಓಟ್ ಹಾಕಿದವ್ರು ಇವತ್ತು ಕುಟುಂಬಗಳು ಬೀದಿಗೆ ಬಂದಾವ. ಇದ್ರ ಬದಲು ಹೋರಾಟ ಮಾಡತ್ತಿಲ್ಲ ಅವ್ರ.
ತಮ್ಮ ಅಧಿಕಾರ
ತಮ್ಮ ಅಧಿಕಾರಕ್ಕ ತಮ್ಮ ರೊಕ್ಕ ಏನ ಇವತ್ತು ಗೊಳೆ ಮಾಡ್ಯಾರ, ನಮ್ಮನ್ನೆಲ್ಲ ಮುರಿದು ಹಾಕಿ ಸಾವಿರಾರು ಕೋಟಿ ರೂಪಾಯಿನ ಗಳಿಸಿದಾರು. ಈಗ ಅವ್ನ್ ಗಳಿಸಿದ ಅವ್ನ್ ಹೇಳುದು, ಇವ್ ಗಳಿಸಿದ ಅಂತ ಹೇಳುದು. ಲಾಸ್ಟ್ಗೆ ಹೋಗಿ ನಾವೆಲ್ಲರೂ ಒಂದ ಹುಡುಗರ ಇದನ್ನ ಮಂದಿ ಮಾತಾಡ್ಕೋತಿರ್ಬೇಕು, ನಾವು ಪ್ರಬಲದು ಅಂತೇಳಿ ಈ ಜಗತ್ತು ತಿಳ್ಕೊಬೇಕಂತೇಳಿ ಮಂದಿನ ಮೂಡ್ ಮಾಡ್ತಕ್ಕಂಥದ್ದು ಆಗತೈತಿ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರಾಜ್ಯದಲ್ಲಿ ಇರ್ತಕ್ಕಂಥ ರೈತ ಬಂಧುಗಳು ಯಾವುದೋ ಪಕ್ಷ ಮಾಡೋನು, ಎದಕ್ ಮಾಡೋದು ಪಕ್ಷ? ನಮ್ಮ ಭೂಮಿಯಾಗ ಒಳ್ಳೆ ಬೆಳೆ ಬತ್ತಪ್ಪ ಅಂತಂದ್ರೆ ಒಳ್ಳೆ ರೇಟ್ ಸಿಗ್ಲಿಲ್ಲ ಅಂದ್ರೆ ಯಾವ ಪಕ್ಷ ತಗೊಂಡ್ ಏನ್ ಮಾಡವ್ರ? ಇವತ್ತು ಕಬ್ಬಿಗೆ 5,500 ರೂಪಾಯಿ ಕೊಡ್ಬೇಕಂತೇಳಿ ನಮ್ಮ ಹೋರಾಟ ಐತಿ.
ಇಲ್ಲಿ ಯಾರು ಕೊಡತ್ತಾರ?
ಇವ್ರ ಇವತ್ತು 2,500 3,000 ರೂಪಾಯಿ ರೇಟ್ ಕೊಡ್ಬೇಕಂತಂದ್ರ ಅದು ದೊಡ್ಡ ಹೋರಾಟ ಮಾಡಿ 10 ವರ್ಷದಿಂದ ಇವ್ರ ಗೊಬ್ಬರ, ಡೀಸೆಲ್, ಪೆಟ್ರೋಲ್ ರೇಟ್ ಕಡಿಮೆ ಇದ್ದು ಅವಾಗ 2,700 3,000 ರೂಪಾಯಿ ರೇಟ್ ತಗೊಂಡ್ರೆ ನಡೀತಿತ್ತು. ಇವತ್ತು ಎಲ್ಲಾ ರೇಟ್ ಡಬಲ್ ಆಗಿದಾವ, ಆಗಿದೆ ಅಲ್ಪ ತಮ್ಮಗೌಡ್ರೆ? ಅಲ್ಲ, ಇವತ್ತು ಬಂದೂಕ್ ಹಾಕಿದ್ರಿ. ಈ ಬಂದೂಕ ಏನು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಏನು ಸುಮಾರು 30, 40, 80ನೇ ದಶಕದಲ್ಲಿ ಹೋರಾಟ ಮಾಡಿ ಇವತ್ತು ರೈತರಿಗೆ ಒಂದೇನು ಚೈತನ್ಯ ಕೊಟ್ಟದರು, ರೈತರಿಗೆ ಅನ್ಯಾಯ ಆಗ್ತಕ್ಕಂಥ ವಿಷಯನ ಪ್ರಶ್ನೆ ಮಾಡಲಿಕ್ಕೆ ನಮಗೆಲ್ಲ ಏನು ವಿದ್ಯಾ ಕೊಟ್ಟರು, ಅದನ್ನು ನಾವು ಇಡೀ ರಾಜ್ಯವ್ಯಾಪಿ ರೈತರೆಲ್ಲ ಒಕ್ಕಟ್ಟಾಗಿ ಬರ್ತಕ್ಕಂಥ ಏನು ಬೆಳಗಾವಿ ಅಧಿವೇಶನ ಐತಿ, ಸುಮಾರು ಒಂದು 3-4 ಲಕ್ಷ ನಾವು ರೈತರು ಸೇರಿದಪ್ಪ ಅಂತಂದ್ರ ಈ ರಾಜ್ಯದ ಮುಖ್ಯಮಂತ್ರಿ ಬೆಳೆದಂತ ಬೆಳೆಗೂ ರೇಟ್ ಕೊಡ್ತಾನ, ರೈತರ ಸಾಲನೂ ಮನ್ನಾ ಮಾಡ್ತಾನ. ಅದಕ್ಕಾಗಿ ಇವತ್ತ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ರೈತರನ್ನ ನಾವು ಒಕ್ಕಟ್ಟು ಮಾಡೋಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಪ್ರತಿಯೊಂದು ಹಳ್ಳಿ ಒಳಗೆ ಸಂಘಟನೆ ಮಾಡತ್ತು. ಅದಕ್ಕೆ ಎಲ್ಲ ನನ್ನ ರೈತ ಬಂಧುಗಳು ಪ್ರತಿಯೊಳ ಹಳ್ಳಿಯೊಳಗ ಎಲ್ಲರೂ ಸಂಘಟಿತರಾಗಬೇಕು ಅನ್ನುವಂಥದ್ದಕ್ಕಾಗಿ ಇವತ್ತ ನಮ್ಮ ಸುಲ್ತಾನ್ಪುರ್ ಗ್ರಾಮದಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಕೂಡ ಸಂಘಟನೆಯನ್ನು ಉದ್ಘಾಟನೆ ಮಾಡಿದೀವಿ. ಇದು ಬಹುಸಂಖ್ಯಾತವಾಗಿ ಈ ಸಂಘಟನೆ ಬೆಳಿಬೇಕು. ಯಾಕಂದ್ರ ಬಹುಸಂಖ್ಯಾತ ನಾವು ರೈತರದು, ಅದ್ರೊಳಗೆ ಎರಡನೇ ಮಾತಿಲ್ಲ. ನಾವ ಮಾಲಕರ. ಇವತ್ತು ಜಗತ್ ದುಡ್ದು ಅನ್ನ ಹಾಕವ್ರ, ದವಸ ಧಾನ್ಯ, ಹಾಲ, ಬೆಣ್ಣಿ, ತುಪ್ಪ ಏನೇನು ಬೇಕ ಈ ಜಗತ್ತಿಗೆ ಬೆಳೆದು ಕೊಟ್ಟಿರ್ತಕ್ಕಂಥವ್ರು ನಾವದು. ನಾವು ಮಾಲಕರದು. ನಾವು ಆರ್ಥಿಕವಾಗಿ ಪ್ರಬಲ ಆಗ್ಬೇಕಪ್ಪ ಅಂದ್ರ ಇದಕ್ಕೆ ಒಂದ ಮಂತ್ರ ಏನಪ್ಪಾ ಅಂತಂದ್ರ ಒಕ್ಕಟ್ಟಾಗ್ತಕ್ಕಂಥ ಮಂತ್ರ ಆಗ್ಬೇಕು. ಪಕ್ಷ ಜಾತಿ ಬಿಟ್ಟ ನಾವೆಲ್ಲರೂ ಒಕ್ಕಟ್ಟಾಗಿ ಒಂದ ತಾಯಿ ಮಕ್ಕಳಂಗ ಹೋರಾಟ ಮಾಡೋನು. ಇವತ್ತು ಸುಲ್ತಾನ್ಪುರದಾಗ ಏನಾರ ಆತಂದ್ರ ಇವತ್ತ ಆ ಬೇರೆ ಹಳ್ಳಿ ಜನ ಇಲ್ಲಿ ಬರಬೇಕು, ಅವ್ರಿಗೆ ಏನಾರ ಆದ್ರೆ ನೀವು ಹೋಗ್ರಿ, ನೀವು ಎಲ್ಲರೂ ಸಮಸ್ಯೆ ಬಗೆಹರಿಲ್ಲ ಅಂದ್ರೆ ಎಲ್ಲರೂ ತಾಲೂಕದಾಗ ಇವತ್ತು ಸಾವಿರಾರು ಸಂಖ್ಯೆ ಒಳಗೆ ಕೂಡ್ರಿ, ಅಲ್ಲೂ ಬಗೆಹರಿಲಿಲ್ಲ ಅಂದ್ರೆ ಜಿಲ್ಲಾದಾಗ ಲಕ್ಷಾಂತರ ಜನ ಕೂಡಿ ಇವತ್ತು ನಾವು ನಿರ್ಣಯ ಮಾಡಿ ನಮ್ಮ ಕಬ್ಬಿನ ಬೆಲೆ ಇರಲಿ, ಎಲ್ಲ ವಿಚಾರಗಳನ್ನು ಇವತ್ತು ನಮ್ಮದು ನಾವು ಅಭ್ಯಾಸ ಮಾಡೋಕ್ಕಾಗಿ ಇವತ್ತು ಹಳ್ಳಿ ಒಳಗೆ ಸಂಘಟನೆ ಮಾಡೋಣ ಅಂತೇಳಿ ನಮಗೆಲ್ಲರಿಗೂ ಕೂಡ ನಮ್ಮನ್ನೆಲ್ಲರನ್ನೂ ಕರೆಸಿ ಇಲ್ಲಿ ತಾವು ಬೋರ್ಡ್ ಉದ್ಘಾಟನೆ ಮಾಡಿ ಒಂದು ಈ ಗ್ರಾಮಕ್ಕೆ ಒಂದು ಶೋಭೆ ತರ್ತಕ್ಕಂಥದ್ದು ಒಂದು ಬೋರ್ಡ್. ಯಾಕಂದ್ರೆ ಅದ್ರೊಳಗೆ ಬರೆದು ಬಿಟ್ಟದು ನಾವು, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಗ್ರಾಮದೊಳಗೆ ಪ್ರವೇಶ ಇರುವುದಿಲ್ಲ. ಅವ್ರು ಬಂದು ಅದನ್ನು ಓದಿರಪ್ಪ ಅಂತಂದ್ರೆ ಯಾರ್ಯಾರು ಅಂತವ್ರು ಮಾಡೋರು ಇದ್ದವ್ರು ಅವ್ರು ಅಲ್ಲೇ ಅರ್ಧ ಸಡ್ಲಾಗ್ತಾರೆ. ಅದಕ್ಕಾಗಿ ಅಂತ ಒಂದು ಬೋರ್ಡ್ನ್ಯಾಗ ಶಕ್ತಿ ಐತಿ. ಆ ಬೋರ್ಡನ್ನು ತಾವು ಎಲ್ಲರೂ ಕೂಡ ಆ ಬೋರ್ಡ ತಕ್ಕಂತೆ ನೀವೆಲ್ಲ ರೈತರು ಒಕ್ಕಟ್ಟಾಗಿ ಈ ಸಂಘಟನೆಯನ್ನು ಬಲಿಷ್ಠ ಮಾಡೋಣ ಅಂತೇಳಿ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.